ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಎರಡು ದೊಡ್ಡ ಬದಲಾವಣೆಗಳು ಆಗಿರುವಂತದ್ದು. ನಿಮಗೆ ಹದಿನೈದನೇ ಕಂತಿನ ಹಣ ಎರಡು ಸಾವಿರ ಬರುವಂತಹ ಸಂದರ್ಭದಲ್ಲಿ ಎರಡು ಚೇಂಜಸ್ ಗಳನ್ನ ನೀವು ಕಾಣ್ತೀರಾ. ಸೊ ಹಾಗಾದ್ರೆ ಒಂದು ಎರಡು ದೊಡ್ಡ ಬದಲಾವಣೆಗಳು ಆದ್ರೂ ಏನು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆದ್ರೆ ಅಷ್ಟೊಂದು ಏನ ಪ್ರಭಾವ ಬೀರುವುದಿಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳಿಗಾದ್ರೂ ತುಂಬಾ ಒಂದು ಎಫೆಕ್ಟ್ ಬೀಳತ್ತೆ. ಸೊ ಹಾಗಾದ್ರೆ ಈ ಒಂದು ಎರಡು ದೊಡ್ಡ ಬದಲಾವಣೆಗಳು ಏನು ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಹದಿನೈದನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರುವಂತಹ ಆ ಒಂದು ದಿನಾಂಕ ನಿಗದಿಪಡಿಸಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹದಿನಾಲ್ಕನೇ ಕಂತಿನ ಹಣ ಆದ್ರೂ ಪ್ರತಿಯೊಬ್ಬರು ಕೂಡ ಪಡೆದಿದ್ದೀರಾ. ಕೆಲವೇ ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಇದ್ದಾರೆ. ಸೊ ಅದರಲ್ಲಿ ನೀವೇನಾದ್ರೂ ಆಗಿದ್ರೆ ನಿಮ್ಮ ಒಂದು ಜಿಲ್ಲೆಯನ್ನ ಮೆನ್ಷನ್ ಮಾಡಿ. ಸೊ ಅದೇ ರೀತಿಯಾಗಿ ನಿಮ್ಮ ಒಂದು ಗೃಹಲಕ್ಷ್ಮಿಯಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ, ಯಾಕೆ ಬಂದಿಲ್ಲ ಅನ್ನುವಂಥದ್ದನ್ನ ತಿಳಿಸಿ. ಸೊ ಅದಕ್ಕೆ ನಾನು ಸೊಲ್ಯೂಷನ್ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ನಾನು ನಿಮ್ಗೆ ಹೇಳ್ತೀನಿ. ಸೊ ಮುಖ್ಯವಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಅಲ್ಲಿ ನನಗೆ ಕಾಂಟ್ಯಾಕ್ಟ್ ಆಗ್ಬಹುದು. ಸೊ ನನ್ನ ಜೊತೆಗೆ ಕನ್ಫ ಅಂದ್ರೆ ಕಾಂಟ್ಯಾಕ್ಟ್ ನಲ್ಲಿ ಇರ್ಬೇಕಂದ್ರೆ ಸೊ ಅಲ್ಲಿ ನನಗೆ ಮೆಸೇಜ್ ಮಾಡಿದ್ರೆ ನಿಮ್ಗೆ ಒಂದು ರಿಪ್ಲೈ ಬರುತ್ತೆ ಎರಡು ದಿನದ ಒಳಗಾಗಿನೇ. ಸೊ ನಲ್ವತ್ತು ಸಾವಿರ ಫಾಲೋವರ್ಸ್ Instagram ನಲ್ಲಿ ಕಂಪ್ಲೀಟ್ ಆಗಿದ್ದಾರೆ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು. ಈಗ ವಿಡಿಯೋನ ಲೇಟ್ ಮಾಡೋದ್ ಬೇಡ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಬದಲಾವಣೆಗಳಾದ್ರೂ ಏನಾಗಿದಾವೆ ಅನ್ನುವಂಥದ್ದನ್ನ ಹೇಳೋದಾದ್ರೆ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಒಂದು ಹದಿನೈದನೇ ಕಂತಿನ ಹಣದ ಒಂದು ಹಣದಲ್ಲಿ ಈಗ ನೋಡಿ, ಆ ನಿಮ್ಮ ಅಣ್ಣ ತಮ್ಮಂದಿರ ಇದಿರಂತ ಅನ್ಕೊಳ್ಳಿ. ಈಗ ಸೊ ಒಂದು ಎಕ್ಸಾಂಪಲ್ ಸಮೇತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಒಂದನೇ ದೊಡ್ಡ ಬದಲಾವಣೆಯನ್ನ. ಈಗ ನೋಡಿ, ಒಂದೇ ಮನೆಯಲ್ಲಿ ಟೋಟಲಿ ಎರಡರಿಂದ ಮೂರು ರೇಷನ್ಸ್ ಕಾರ್ಡ್ಗಳು ಯಾರ ಹತ್ರ ಇದಾವೆ. ಈಗ ಎಕ್ಸಾಂಪಲ್ ಹೇಳೋದಾದ್ರೆ ಒಬ್ಬ ಹಿರಿಯ ವ್ಯಕ್ತಿ, ಹಿರಿಯ ಒಂದು ಒಂದೇ ಗಂಡ ಹೆಂಡತಿ ಇರ್ತಾರೆ ಹಿರಿಯರು. ಸೊ ಅವರಿಗೆ ಇಬ್ಬರ ಮೂರು ಮಂದಿ ಇಬ್ಬರ ಮಕ್ಕಳು ಇರ್ತಾರಂತ ಅನ್ಕೊಳ್ಳಿ. ಇಬ್ರು ಗಂಡಸ ಮಕ್ಕಳು ಇರ್ತಾರೆ, ಅವ್ರಿಬ್ರಿಗೂ ಕೂಡ ಮ್ಯಾರೇಜ್ ಆಗಿರತ್ತೆ. ಸೊ ಮಕ್ಕಳು ಕೂಡ ಆಗಿರ್ತಾರೆ. ಹೀಗಾಗಿ ಅವರ ರೇಷನ್ಸ್ ಕಾರ್ಡ್ಗಳು ಸಪರೇಟ್ ಸಪರೇಟ್ ಆಗಿರತ್ತವೆ. ಮತ್ತೆ ಹಿರಿಯದು ರೇಷನ್ ಕಾರ್ಡ್ ಸಪರೇಟ್ ಆಗಿರತ್ತೆ. ಟೋಟಲಿ ಮೂರು ರೇಷನ್ಸ್ ಕಾರ್ಡ್ಗಳು ಇರ್ತವೆ. ಸೊ ಮೂರು ರೇಷನ್ಸ್ ಕಾರ್ಡ್ಗಳು ಒಂದೇ ಮನೆಯಲ್ಲಿ ಇರ್ತವೆ, ಒಂದೇ ದೊಡ್ಡ ಮನೆಯಲ್ಲಿ ವಾಸವಾಗಿರ್ತಾರೆ. ಅದೇ ಮನೆಯಲ್ಲಿ ಇಬ್ಬರು ಅಣ್ಣ ತಮ್ಮಂದಿರು, ಅದೇ ಮನೆಯಲ್ಲಿ ಹಿರಿಯರು ಕೂಡ ಇದ್ಬಿಟ್ಟು ಮೂರು ರೇಷನ್ಸ್ ಕಾರ್ಡ್ಗಳು ಸಪರೇಟ್ ಸಪರೇಟ್ ಆಗಿ ಇರ್ತವೆ. ಆ ಒಂದು ಮೂರು ರೇಷನ್ಸ್ ಕಾರ್ಡ್ಗಳು ಸಪರೇಟ್ ಆಗಿರುವಂತಹ ಕಾರಣಕ್ಕಾಗಿ ಅವರ ಖಾತೆಗೆ ಪ್ರತಿ ತಿಂಗಳು ಆರು ಸಾವಿರ ಗೃಹಲಕ್ಷ್ಮಿ ಯೋಜನೆ ಹೋಗ್ತಾ ಇರತ್ತೆ. ಅನ್ನ ಭಾಗ್ಯ ಏನಿಲ್ಲ, ಆ ಸದಸ್ಯರಿಗೆ ತಕ್ಕಂತೆ ಹೋಗ್ತಾ ಇರತ್ತೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಆ ಒಂದು ಕಾರ್ಡ್ಗೆ ಎರಡು ಸಾವಿರ ರೂಪಾಯಿದಂತೆ ಮೂರು ಕಾರ್ಡ್ಗೆ ಆರು ಸಾವಿರ ಹಣ ಪ್ರತಿ ತಿಂಗಳು ಕೂಡ ಹೋಗ್ತಾ ಇರತ್ತೆ. ಸೊ ಹೀಗ ಹೀಗಾದ ಕಾರಣಕ್ಕಾಗಿ ಸರ್ಕಾರ ಏನ್ ಹೇಳಿದೆ ಅಂದ್ರೆ, ಇದಕ್ಕೆ ನೀವು ಆ ಬೇರೆ ಬೇರೆ ಕಾರ್ಡ್ ಅನ್ನ ಹೊಂದಿರ್ರಿ ನಡೆಯುತ್ತೆ, ಆದ್ರೆ ಒಂದೇ ಊರಲ್ಲಿ ಒಂದೇ ಏರಿಯಾದಲ್ಲಿ ಇರಬಾರ್ದು, ಅಂದ್ರೆ ಒಂದೇ ಮನೆಯಲ್ಲಿ ಇರಬಾರ್ದು ಒಟ್ಟಾರೆಯಾಗಿ. ಸೊ ನೀವು ಈ ಒಂದು ಕಾರ್ಡ್ ಗಳನ್ನ ಹೊಂದಿದ್ದೆ ಆದ್ರೆ ನಾವು ಒಂದೇ ಏರಿಯಾದಲ್ಲಿ ಇದೀವಿ ಸರ್, ಆದ್ರೆ ಬೇರೆ ಬೇರೆ ಮನೆಯಲ್ಲಿ ಇದೀವಿ, ಬೇರೆ ಬೇರೆ ಊರಿನಲ್ಲಿ ಇದೀವಿ ಅಂತ ಅನ್ಕೊಳ್ಬಹುದು. ಸೊ ಅಂತವ್ರದ್ದು ನಡೆಯತ್ತೆ. ನೀವು ಒಂದೇ ಒಂದು ಒಂದೇ ಊರಲ್ಲಿ, ಒಂದೇ ಗ್ರಾಮದಲ್ಲಿ, ಒಂದೇ ಏರಿಯಾದಲ್ಲಿ ಇರ್ಲಿ ನಡೆಯುತ್ತೆ, ಆದ್ರೆ ಬೇರೆ ಬೇರೆ ಮನೆಯಲ್ಲಿ ಇರ್ಬೇಕು. ನೀವು ಒಂದು ಮನೆಯಲ್ಲಿ ಹಿರಿಯರಿದ್ರೆ ಇನ್ನೊಂದು ಮನೆಯಲ್ಲಿ ನೀವಿರ್ಬೇಕು, ಮತ್ತೊಂದು ಮನೆಯಲ್ಲಿ ನಿಮ್ಮ ತಮ್ಮ ಅಥವಾ ಅಣ್ಣ ಇರ್ಬೇಕು. ಈ ರೀತಿ ಬೇರೆ ಬೇರೆ ನಿಮ್ಮ ಜೀವನವನ್ನ ನೀವು ನಡೆಸ್ತಾ ಹೋಗ್ತಾ ಇದ್ರೆ ಸೊ ನಿಮ್ಮ ರೇಷನ್ ಕಾರ್ಡ್ ಬೇರೆ ಬೇರೆ ಆಗಿದ್ರೆ ನಡೆಯುತ್ತೆ. ಆದ್ರೆ ಒಂದು ವೇಳೆ ನೀವೇ ಒಂದೇ ಮನೆಯಲ್ಲಿ ಇದ್ಕೊಂಡು ಎಲ್ಲರೂ ಕೂಡ ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದೆ ಆದ್ರೆ ಸೊ ಇದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮೋಸ ಮಾಡಿದಂಗ ಆಗತ್ತೆ. ಹೀಗಾಗಿ ಸರ್ಕಾರ ನಿಮ್ಮ ಎರಡು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾರೆ, ಕೇವಲ ಒಂದು ರೇಷನ್ ಕಾರ್ಡ್ ಗಳನ್ನ ಉಳಿಯುವ ಹಾಗೆ ಮಾಡ್ತಾರೆ. ಈ ರೀತಿ ಯಾರದು ನೀವು ಆ, ಮಾಡಿದ್ದೀರಾ ನೋಡಿ, ಸೊ ಆದಷ್ಟು ರೇಷನ್ ಕಾರ್ಡ್ ಗಳನ್ನ ನಿಮ್ ನೀವೇ ತೆಗೆದಾಕ್ಬಿಡಿ, ಒಂದೇ ರೇಷನ್ ಕಾರ್ಡ್ ಗಳಲ್ಲಿ ನಿಮ್ಮೆಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ ಅಂತ ಸರ್ಕಾರ ಅನೌನ್ಸ್ ಮಾಡಿದೆ. ಸೊ ಆದಷ್ಟು ಒಂದು ನಿಮಗೆ ಬದಲಾವಣೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಕನ್ಫ್ಯೂಷನ್ ಇದ್ರೆ ನನಗೆ ಹೇಳಿದ್ದೀನಲ್ಲ, Instagram ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ. ಇನ್ನು ಎರಡನೆಯ ಬದಲಾವಣೆ ಹೇಳೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹದಿನೈದನೇ ಕಂತಿನ ಹಣ ಯಾವಾಗ ಬರತ್ತೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಈ ಒಂದು ಹದಿನೈದನೇ ಕಂತಿನ ಹಣ ಈಗಾಗಲೇ ಆ ಇಪ್ಪತ್ತೈದು ಇಪ್ಪತ್ತೇಳನೇ ತಾರೀಕು ಬಿಡುಗಡೆ ಆಗತ್ತೆ ಅಂತ ಅನೌನ್ಸ್ ಆಗಿತ್ತು. ಸೊ ಅಲ್ಲಿ ಕೂಡ ಚೇಂಜಸ್ ಆಗಿರುವಂತದ್ದು. ಈಗ ಒಂದು ನವೆಂಬರ್ ಇಪ್ಪತ್ತೈದು ಇಪ್ಪತ್ತೇಳನೇ ತಾರೀಕು ಬರ್ಬೇಕಾಗಿದ್ದು ನಿಮಗೆ ಆ ಒಂದು ದಿನಾಂಕದಂದು ಬರೋದಿಲ್ಲ. ಸೊ ಇದು ಯಾವಾಗ ಬರತ್ತಂದ್ರೆ ಚೇಂಜ್ ಮಾಡಲಾಗಿದೆ ಡೇಟು, ಇದೇ ಡಿಸೆಂಬರ್ ಒಂದನೇ ವಾರದಲ್ಲಿ ಬಿಡುಗಡೆ ಆಗಲಿದೆ. ಸೊ ಡಿಸೆಂಬರ್ ಮೂರನೇ ತಾರೀಕುವರೆಗೂ ಕೂಡ ಜಮಾ ಬಿಡುಗಡೆ ಆಗ್ಲಿಕ್ಕೆ ಪ್ರಾರಂಭವಾಗತ್ತೆ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಅಪ್ಡೇಟ್ ಬಂದಿರುವಂತದ್ದು. ಸೊ ಯಾರ್ಯಾರಿಗೆ ಈಗಾಗಲೇ ಇಪ್ಪತ್ತೈದು ಇಪ್ಪತ್ತೇಳನೇ ತಾರೀಕು ಬಿಡುಗಡೆ ಆಗತ್ತೆ ಅಂತ ಅನ್ಕೊಂಡಿದ್ರಿ, ಸೊ ಈಗ ನೀವೇ ತಿಳ್ಕೊಳ್ಳಿ, ಡಿಸೆಂಬರ್ ಮೂರನೇ ತಾರೀಕು ಬಿಡುಗಡೆ ಆಗುವಂತಹ ಅಥವಾ ಐದನೇ ತಾರೀಕು ಬಿಡುಗಡೆ ಆಗುವಂತಹ ಚಾನ್ಸಸ್ ಇದೆ. ಸೊ ಅವಾಗ ಬಿಡುಗಡೆ ಆಗತ್ತೆ. ಈ ಒಂದು ಡೇಟ್ ಕೂಡ ಚೇಂಜ್ ಮಾಡಿರುವಂತದ್ದು, ಬದಲಾವಣೆ ಮಾಡಿರುವಂತದ್ದು. ಸೊ ಇಷ್ಟು ಎರಡು ಅಪ್ಡೇಟ್ಸ್ ಗಳನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನ ಹೊರತುಪಡಿಸಿ ನಿಮ್ಗೆ ಏನಾದ್ರೂ ಗೃಹಲಕ್ಷ್ಮಿ ಯೋಜನೆಯ ಹಿಂದಿನ ಕಂತುಗಳು ಬರ್ತಾ ಇಲ್ಲಪ್ಪ ಅಂತ ಅನ್ನೋದಾದ್ರೆ, ಸೊ ಮತ್ತೆ ಏನಾದ್ರೂ ಪ್ರಾಬ್ಲಮ್ಸ್ ಗಳಿರ್ತವೆ. ಸೊ ಆಗ್ಲೇ ಹೇಳುವಾಗ Instagram ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಸೊ ಅಲ್ಲಿ ನಿಮ್ಮ ಪ್ರಾಬ್ಲಮ್ ಗಳನ್ನ ನನಗೆ ತಿಳಿಸಿ, ನಾನು ಅದಕ್ಕೆ ಏನ್ ಸೊಲ್ಯೂಷನ್ ಕೊಡ್ಬೇಕು ಅದನ್ನ ನಾನು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಸೊ ಮುಖ್ಯವಾಗಿ ನೀವ್ ಏನ್ ಮಾಡ್ಬೇಕು, ಆಹಾರ ಇಲಾಖೆಗೆ ಹೋಗಿ, ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ನೀವು ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಬರ್ತಾ ಇದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನೋಡ್ಕೊಳ್ಳಿ. ಅದು ನೀವು ಕಟ್ತಾ ಇರ್ಲಿಲ್ಲ ಅಂದ್ರೂ ತಾಂತ್ರಿಕ ದೋಷದಿಂದ ಬರ್ತಾ ಇರತ್ತೆ. ಈಗಾಗಲೇ ಬಹಳಷ್ಟು ಫಲಾನುಭವಿಗಳು ಹೀಗಾಗಿ ಆ ಒಂದು ತಾಂತ್ರಿಕ ದೋಷದಿಂದ ರೇಷನ್ಸ್ ಕಾರ್ಡ್ಗಳು ಕೂಡ ಕಟ್ ಆಗಿದಾವೆ, ರದ್ದಾಗಿದ್ದಾವೆ. ಸುಮಾರು ಎಂಬತ್ತೆರಡು ಸಾವಿರ ಫಲಾನುಭವಿಗಳ ರೇಷನ್ ಕಾರ್ಡ್ಗಳು ರದ್ದಾಗಲಾಗಿದೆ. ಸೊ ಅದರಲ್ಲಿ ನಿಮ್ದು ಕೂಡ ಆಗಿರ್ಬೋದು, ಹೇಳಿಕ್ ಬರೋದಿಲ್ಲ. ಮುಂದೆನೂ ಕೂಡ ಆ ರೀತಿ ಆಗ್ಬೋದಲ್ವಾ, ತಾಂತ್ರಿಕ ದೋಷದಿಂದ ಮತ್ತೆ ರೇಷನ್ಸ್ ಕಾರ್ಡ್ಗಳು ರದ್ದು. ಸೊ ಆ ರೀತಿ ಎಲ್ಲಾನು ಕೂಡ ಆಗ್ಬೋದು, ಆಗುವಂತಹ ಚಾನ್ಸಸ್ಗಳು ಹೆಚ್ಚಾಗಿದ್ದಾವೆ. ತಾಂತ್ರಿಕ ದೋಷದಿಂದ ಪ್ರಾಬ್ಲಮ್ ಆಗ್ತಾ ಇದೆ ಅಂದ್ರೆ ಅದನ್ನ ಸರಿಪಡಿಸ್ಲಿಕ್ಕೆ ಟೈಮ್ ತಗೊಳುತ್ತೆ. ಅಷ್ಟರೊಳಗೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗಿರ್ಬೋದಲ್ವಾ. ಸೊ ಅದಕ್ಕೋಸ್ಕರ ಎಲ್ಲ ಕಡೆಯಿಂದನೂ ಚೆಕ್ ಮಾಡ್ಕೊಂಡು ಕ್ಲಿಯರಿಟಿಯನ್ನ ಪಡ್ಕೊಳ್ಳಿ. ಆಮೇಲೆ ನಿಮ್ಮ ಒಂದು ಕ್ವಶನ್ಸ್ ಗಳು ಏನಿದಾವೆ ನೋಡಿ, ಅದನ್ನ ನನಗೆ ಆ ಕೇಳಿ ನಾನು ಸೊಲ್ಯೂಷನ್ ಕೊಡ್ತೀನಿ. ಸೊ ಇಷ್ಟು ಅಪ್ಡೇಟ್ ಇತ್ತು, ನಾನು ಕ್ಲಿಯರಿಟಿಯನ್ನ ಕೊಟ್ಟಿದ್ದೀನಿ. ಎಲ್ಲಾನು ಕೂಡ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಹಂಚ್ಕೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.